ಶನಿದೇವನ ಆಶೀರ್ವಾದ ಅನುಗ್ರಹ ನಿಮಗಿದೆಯೇ? ಇಲ್ಲವಾದಲ್ಲಿ ಇಂದು ಈ ಕಾರ್ಯಗಳನ್ನು ಮಾಡಿ. ಸನಾತನ ಧರ್ಮದಲ್ಲಿ ಶನಿವಾರವನ್ನು ನ್ಯಾಯದ ದೇವರು ಶನಿದೇವನಿಗೆ ಸಮರ್ಪಿಸಲಾಗಿದೆ. ಈ ದಿನ ಶನಿದೇವನನ್ನು ವಿಧಿ ವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಶನಿದೇವರನ್ನು ಮನಃಪೂರ್ವಕವಾಗಿ ಪೂಜಿಸುವ ಮತ್ತು ಉಪವಾಸವನ್ನು ಆಚರಿಸುವ ಭಕ್ತರು ಆತನ ಅನುಗ್ರಹವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಯಾರು ಶನಿದೇವನಿಂದ ಆಶೀರ್ವದಿಸಲ್ಪಡುತ್ತಾರೋ ಅಂಥವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ. ಶನಿದೇವನ ಕೆಟ್ಟ ಕಣ್ಣು ಬಿದ್ದರೆ ಅಂಥವರ ಜೀವನವು ತೊಂದರೆಗಳಿಂದ ತುಂಬಿರುತ್ತದೆ. ಹೀಗಾಗಿ ಶನಿವಾರದಂದು ಕೆಲವು ವಿಶೇಷ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಶನಿದೇವನನ್ನು ಮೆಚ್ಚಿಸಬಹುದು. ಹಾಗಾದರೆ ಆ 5 ಕ್ರಮಗಳ ಬಗ್ಗೆ ತಿಳಿಯೋಣ. ಶನಿವಾರದಂದು ಈ 5 ವಿಶೇಷ ಕ್ರಮಗಳನ್ನು ಮಾಡಿ. 1. ಶನಿ ರಕ್ಷಾ ಸ್ತೋತ್ರದ ಪಠಣ. ಶನಿವಾರದಂದು ಶನಿ ರಕ್ಷಾ ಸ್ತೋತ್ರವನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಸಾಡೆ ಸತಿ ಶನಿ ದೋಷದಿಂದ ಪರಿಹಾರ ಪಡೆಯಬಹುದು. ಇದರೊಂದಿಗೆ ಶನಿದೇವನು ವ್ಯಕ್ತಿಯ ಇತರ ದುಃಖಗಳನ್ನು ಸಹ ತೆಗೆದುಹಾಕುತ್ತಾನೆ. 2. ಕಾಗೆಗಳಿಗೆ ಆಹಾರ. ಕಾಗೆ ಶನಿದೇವನ ವಾಹನ. ಶನಿವಾರದಂದು ಕಾಗೆಗಳಿಗೆ ಆಹಾರವನ್ನು ನೀಡಿದರೆ ಶನಿದೇವನು ಪ್ರಸನ್ನನಾಗುತ್ತಾನೆ. ಈ ಕಾರ್ಯವು ಜೀವನದ ದೊಡ್ಡ ಸಮಸ್ಯೆಗಳನ್ನು ಪರಿಹರಿಸುತ್ತದೆ ಎಂದು ನಂಬಲಾಗಿದೆ. ಜೀವನದಲ್ಲಿ ಸಮಸ್ಯೆಗಳು ಕ್ರಮೇಣ ಕೊನೆಗೊಳ್ಳುತ್ತವೆ. 3. ಕಪ್ಪು ನಾಯಿಗಳಿಗೆ ಆಹಾರ. ಶನಿವಾರ ಕಪ್ಪು ನಾಯಿಗೆ ಆಹಾರ ನೀಡಿ. ಇದರಿಂದ ಶನಿದೇವನು ಸಂತುಷ್ಟನಾಗುತ್ತಾನೆ. ಇದರಿಂದ ಅನಿಷ್ಟಗಳು ದೂರವಾಗುತ್ತವೆ. ಈ ಪರಿಹಾರದಿಂದ ಶನಿ ದೇವನ ಭಕ್ತರು ಸಾಲದಿಂದ ಮುಕ್ತರಾಗುತ್ತಾರೆ. 4. ಆಲದ ಮರದ ಪೂಜೆ. ಶನಿವಾರದಂದು ಉಪವಾಸ ಮಾಡುವುದು ತುಂಬಾ ಪ್ರಯೋಜನಕಾರಿ. ಈ ದಿನ ಆಲದ ಮರಕ್ಕೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಸಾಯಂಕಾಲ ಆಲದ ಮರದ ಕೆಳಗೆ ನೀರನ್ನು ಅರ್ಪಿಸಿ ಮತ್ತು ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿ. ಹೀಗೆ ಮಾಡುವುದರಿಂದ ಶನಿದೇವನು ಪ್ರಸನ್ನನಾಗುತ್ತಾನೆ. 5. ಈ ವಸ್ತುಗಳನ್ನು ದಾನ ಮಾಡಿ. ಶನಿವಾರದಂದು ಯಾರಿಗೂ ಹೇಳದೆ ಎಳ್ಳು, ಕಪ್ಪು ಉಂಡೆ, ಎಣ್ಣೆ, ಬೆಲ್ಲ, ಕಪ್ಪು ಬಟ್ಟೆ ಅಥವಾ ಕಬ್ಬಿಣವನ್ನು ದಾನ ಮಾಡಿ. ಶಾಸ್ತ್ರಗಳ ಪ್ರಕಾರ ನಿಸ್ವಾರ್ಥವಾಗಿ ಮತ್ತು ರಹಸ್ಯವಾಗಿ ದಾನ ಮಾಡಿದಾಗ ಮಾತ್ರ ಫಲ ಸಿಗುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.